ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಈ ಸೈಜಿಗೆ ಬರುವಂಥ deep neck, boat neck, front ಬ್ಯಾ ಫ್ರಂಟ್ ಡೀಪ್ ನೆಕ್, ಬ್ಯಾಕಲ್ಲಿ ಬೋಟ್ ನೆಕ್, ಕಾಲರ್ ನೆಕ್, ಇಷ್ಟಕ್ಕೆ ನಾವು ಇದು ಎಲ್ಲ ಇರುವಂಥ ಬ್ಲೌಸ್ಗೆ ಈ ಸೈಜ್ಗೆ ಎಷ್ಟು ಹಾರ್ಮೋಲ್ ಹಾಗೆಯೇ ನೆಕ್, ಶೋಲ್ಡರು ಎಷ್ಟು ತೊಗೋಬೇಕು ಅನ್ನೋದನ್ನು ನಾನು ನಿಮಗೆ ನೀಟಾಗಿ ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಿರೋ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋಗೆ ಖಂಡಿತ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವತ್ತಿಂದ ಕ್ಲಾಸು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕೆಂದರೆ ಪ್ರತಿದಿನ ನಾನು ಒಂದೊಂದು ಒಂದೊಂದು ನಿಮಗೆ ಸೈಜ್ದು ಇದು ಎಲ್ಲನೂ ಕೊಡ್ತಾ ಹೋಗ್ತೀನಿ. ನೀವು ಆದಷ್ಟು ಲೈಕ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಲೈಕೇ ನಾನು ಫೀಸ್ ಅಂದ್ಕೊಂಡಿದ್ದೀನಿ. ನೋಡಿ, ಡೀಪ್ ನೆಕ್ ಬ್ಲೌಸು ಇದಕ್ಕೆ ಎಷ್ಟು, ಇದರಲ್ಲಿ ಎಲ್ಲನೂ ನೀಟಾಗಿ ಬರೆದಿದ್ದೀನಿ ನೋಡಿ ನಾನು. ಇದು ಡೀಪ್ ನೆಕ್ ಬ್ಲೌಸು ಎಷ್ಟು? ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಈ ಸೈಜಿಗೆ ಡೀಪ್ ನೆಕ್ ಬ್ಲೌಸಿಗೆ ಚೆಸ್ಟು, ಶೋಲ್ಡರ್, ಹಾರ್ಮೋಲ್, ಕತ್ತಿನ ಅಗಲ, ಕತ್ತಿನ ಉದ್ದ, ಹಾಗೆಯೇ ಬ್ಯಾಕಲ್ಲಿ ನೆಕ್ ಲೆಂತ್ ಇದು ಇದೆ. ಇದರಲ್ಲೂ ಅಷ್ಟೇ ಸೇಮ್ ಎಲ್ಲನೂ ಬರುತ್ತೆ ಅಳತೆ. ಅಂದರೆ ಇದು ಬೋಟ್ ನೆಕ್ ಆಗಿರುತ್ತೆ ಎರಡನೇದು. ಮೂರನೇದು ಬಂದು ಫ್ರಂಟ್ ಡೀಪ್ ನೆಕ್ಕು, ಬ್ಯಾಕಲ್ಲಿ ಬೋಟ್ ನೆಕ್. ತುಂಬ ಟ್ರೆಂಡಲ್ಲಿರುವಂಥದ್ದಂದರೆ ಈ ನೆಕ್ ಜಾಸ್ತಿ ಫ್ರಂಟ್ ಡೀಪ್ ಇಡಿಸ್ತಾರೆ, ಹಾಗೆಯೇ ಬ್ಯಾಕಲ್ಲಿ ಬೋಟ್ ನೆಕ್ ಬರುವಂಥದ್ದು. ಈ ಇದಕ್ಕೆ ನಾವು ಯಾವ ಸೈಜ್ನ ಎಷ್ಟು ಮೆಸರ್ಮೆಂಟ್ನ ತೊಗೋಬೇಕು ಅನ್ನೋದನ್ನು ನೀಟಾಗಿ ಹೇಳ್ಕೊಡ್ತೀನಿ ನೋಡಿ. ಹಾಗೆಯೇ ಇದು ಅಷ್ಟೇ ಕಾಲರ್ ಬ್ಲೌಸ್. ಕಾಲರ್ ಬ್ಲೌಸ್ ಕೂಡ ಈಗ ಕಾಲೇಜು ಸ್ಟೂಡೆಂಟ್ಸ್ ಆಯಿತು, ಕೆಲವೊಬ್ಬರು ಕಾಲರ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ತಿರ್ತಾರೆ, ಅವರಿಗೋಸ್ಕರ ಇದನ್ನು ಅಷ್ಟೇ ನಾನು ಇದರಲ್ಲಿ ಇದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ನೀಟಾಗಿ ಕಲಿಬೋದು. ಈ ನೋಟ್ಸ್ನ ಆದಷ್ಟು ನೀವು ನೀಟಾಗಿ ನಾನು ಹೇಳೋದನ್ನು ಪ್ರತಿಯೊಂದು ಬರ್ಕೊಂಡ್ರಿ ಅಂದರೆ, ಈಗ ಈ ಸೈಜ್ ಇದೆ, ಇದಕ್ಕೆ ನಾವು ಎಷ್ಟು ಹಾರ್ಮೋಲು ಎಷ್ಟು ಶೋಲ್ಡರ್ ತೊಗೋಬೇಕು ಅಂತ ನೀವು ಈ ನೋಟ್ಸ್ ನೋಡಿದ ತಕ್ಷಣ ನಿಮಗೆ ಅರ್ಥ ಆಗುತ್ತೆ ಅದು. ಬನ್ನಿ ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ಲೈಕ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಡೀಪ್ ನೆಕ್ ಬ್ಲೌಸ್ದು ಸೈಜ್ ಬಂದು ಟ್ವೆಂಟಿ ಏಯ್ಟ್ ಟು ತರ್ಟಿ ಈ ಸೈಜಿಗೆ ಶೋಲ್ಡರ್ನ ಎಷ್ಟು ತಗೋಬೇಕು ನಾವು? ನಾಲ್ಕೂವರೆ ಇಂಚ್ ಶೋಲ್ಡರ್. ಹಾರ್ಮೋಲ್ ಕೂಡ ನಾನು ನಾರ ನಾಲ್ಕೂವರೆ ತೊಗೊಂಡಿದ್ದೀನಿ. ನಿನ್ನೆ ವಿಡಿಯೋದಲ್ಲೇ ನಾನು ನಿಮಗೆ ಈ ಇದರದ್ದು ಹೇಳಿದ್ದೀನಿ, ಇದನ್ನು ಸ್ಪೀಡಾಗಿ ಹೇಳ್ಬಿಡ್ತೀನಿ, ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಈ ವಿಡಿಯೋ ನಿನ್ನೆ ಹಾಕಿರೋ ವಿಡಿಯೋ ಯಾರು ನೋಡಿಲ್ಲ, ಆದಷ್ಟು ಆ ವಿಡಿಯೋನ ನೋಡಿ. ನಿಮಗೆ ಎಲ್ಲ ಮೆಸರ್ಮೆಂಟ್ ಚಾರ್ಟ್ನ ಕೊಟ್ಟಿದ್ದೀನಿ ನಾನು. ಡೀಪ್ ನೆಕ್ ಬ್ಲೌಸ್ಗೆ ಟ್ವೆಂಟಿ ಏಯ್ಟ್ ಟು ಫಿಫ್ಟಿವರೆಗೂ ನಾನು ಮೆಸರ್ಮೆಂಟ್ ಚಾರ್ಟ್ನ ಕೊಟ್ಟಿದ್ದೀನಿ. ಅದು ಆದಷ್ಟು ಆ ವಿಡಿಯೋನ ನೀವು ಸ್ಕಿಪ್ ಮಾಡ್ದಿರ ಫುಲ್ ನೋಡಿ, ಅರ್ಥ ಆಗುತ್ತೆ. ನಂತರ ಕತ್ತಿನ ಅಗಲ ಬಂದು ನಾನು ಇದಕ್ಕೆ ಒಂದೂವರೆ ಇಂಚು ತೊಗೊಂಡಿದ್ದೀನಿ. ಯಾಕೆಂದರೆ ತುಂಬ ಸೈಜ್ ಸಣ್ಣದಿರೋದ್ರಿಂದ ಇಷ್ಟು ನಮಗೆ ಸಾಕಾಗುತ್ತೆ. ಇದು ಅಥವಾ ಐದು ಅಥವಾ ಐದೂವರೆ ಕೂಡ ತಗೋಬೋದು. ಬ್ಯಾಕಲ್ಲಿ ನಾವು ಏಳು ಅಥವಾ ಎಂಟು ಇಂಚ್ವರೆಗೂ ತಗೋಬೋದು. ಈ ಸೈಜಿಗೆ ಡೀಪ್ ನೆಕ್ ಬಂದಾಗ ಈ ಮೆಸರ್ಮೆಂಟ್ನ ತಗೋಬೋದು ನೀವು. ಅಂದರೆ ಅವ್ರ ಬ್ಲೌಸಲ್ಲಿ ನೀವು ಕಂಪಲ್ಸರಿಯಾಗಿ ಏನು ನೋಡಬೇಕಂದ್ರೆ ಅವ್ರದ್ದು ಉದ್ದ ಎಷ್ಟಿದೆ, ಬ್ಲೌಸ್ದು ಲೆಂತ್ ಎಷ್ಟಿದೆ ಅಂತ ನೋಡ್ಕೋಬೇಕು. ನಂತರ ಫ್ರಂಟು ಬ್ಯಾಕ್ ನೆಕ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಈ ನೆಕ್ ಬಂದಾಗ ಇದನ್ನೆಲ್ಲ ನೀವು ಆ್ಯಡ್ ಮಾಡ್ಕೋಬೋದು. ನಂತರ ಇಲ್ಲಿ ನೋಡಿ ಬೋಟ್ ನೆಕ್, ಬೋಟ್ ನೆಕ್ಗೆ ಹೇಳ್ತಾ ಇದ್ದೀನಿ. ಇದು ಕೂಡ size same twenty eight to thirty. ಇದಕ್ಕೆ ನಾವು ಶೋಲ್ಡರ್ನ ಎಷ್ಟು ತಗೋಬೋದು? ಇದಕ್ಕೆ ನಾವು ಬಂದು ಶೋಲ್ಡರ್ನ ಆರೂವರೆ ಇಂಚು ತಗೋಬೋದು. ಯಾಕೆ ಅಂದರೆ ಫ್ರಂಟು ಬ್ಯಾಕು ಎರಡು ಬೋಟ್ ನೆಕ್ ಆಗಿರುತ್ತೆ ಇದು. ಇದನ್ನು ಬರೆದ್ಬಿಡ್ತೀನಿ ನೋಡಿ, front back front back boat neck ಬರುವಂಥ ಬ್ಲೌಸ್ ಇದು. ನಂತರ ಇದಕ್ಕೆ ಹಾರ್ಮೋಲ್ ಕೂಡ ನಾನು ಇಲ್ಲಿ ಆರೂವರೆ ಇಂಚ್ ತೊಗೊಂಡಿದ್ದೀನಿ. ಆರೂವರೆ ಇಂಚ್ ಏನು ಜಾಸ್ತಿ ಆಗಲ್ಲ, ಹಾಫ್ ಇಂಚು ಶೋಲ್ಡರ್ ಡೌನಿಂಗ್ ಅನ್ನೋದನ್ನು ಕಂಪಲ್ಸರಿಯಾಗಿ ತೊಗೋಬೇಕಾಗತ್ತೆ ನೀವು. ನಂತರ ಇದಕ್ಕೆ ನೆಕ್ ವಿಡ್ತ್ ಬಂದು ನಾನು ಮೂರು ತೊಗೋಬೋದು ಅಥವಾ ನೀವು ಮೂರುವರೆ ಕೂಡ ತೊಗೋಬೋದು. ಬೋಟ್ ನೆಕ್ ಅಂದರೆ ನಾರ್ಮಲಾಗಿ ತೊಗೊಳ್ಳೋದು ನಾವು ಮೂರುವರೆ ಇಂಚನ್ನ ತೊಗೊಂಡಿರ್ತೀವಿ. ನಂತರ ಫ್ರಂಟ್ ನೆಕ್ ಎಷ್ಟು ತೊಗೋಬಹುದು? ಫ್ರಂಟ್ ನೆಕ್ನ ನಾವು ಮೂರುವರೆವರೆಗೂ ತೊಗೋಬೋದು. ಬ್ಯಾಕಲ್ಲೂ ಕೂಡ ನಾವು ಸೇಮ್ ತೊಗೋಬೋದು. ನೀವು ಬೇಕಿದ್ದರೆ ಮೂರು ಅಥವಾ ನಾಲ್ಕು ಕೂಡ ತೊಗೋಬೋದು. ಯಾಕೆಂದರೆ ಫ್ರಂಟಲ್ಲಿ ತುಂಬ ಮೂರು ಇಟ್ವಿ ಅಂದರೆ ಫುಲ್ಲು ಕತ್ತಗಾಗ್ಬಿಡುತ್ತೆ ಅದು. ಅದು ಮೂರುವರೆ ನಾಲ್ಕು ತೊಗೊಂಡ್ವಿ ಅಂದರೆ ನಾರ್ಮಲಾಗಿ ಕರೆಕ್ಟಾಗಿ ಬಂದಿರುತ್ತೆ. ನಾಲ್ಕು ಇಂಚ್ ಕೂಡ ತೊಗೋಬೋದು ನೀವು. ಇದರಲ್ಲಿ ಈ ಸೈಜ್ ಫ್ರಂಟು ಬ್ಯಾಕ್ ನೆಕ್ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಬಂದಿದೆ ಅಂತ ಅಂದಾಗ ಇದರಲ್ಲೂ ನೀವು ಕಡಿಮೆ ಹೆಚ್ಚು ಕಡಿಮೆ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ಎಕ್ಸಾಂಪಲ್ ಹೇಳ್ತೀನಿ ನಾನು. ಇದು ಫ್ರಂಟಲ್ಲಿ ನಮಗೆ ಐದು ಇಂಚ್ ಇದೆ ಅಂತ ಇಟ್ಕೊಳ್ಳಿ. ತುಂಬ ಹೈಟ್ ಇರ್ತಾರೆ ಆ ಥರ ಏನಾದರೂ ಇದ್ದರೆ ಇದು ಐದಿದೆ ಅಂತ ಅಂದಾಗ ನೀವು ಬ್ಯಾಕಲ್ಲಿ ಮೂರುವರೆ ಅಥವಾ ನಾಲ್ಕು ಇಂಚನ್ನ ತೊಗೋಬೋದು. ಯಾಕೆಂದರೆ ಐದು ಅಂದರೆ ಅದು ಬೋಟ್ ನೆಕ್ ಅನ್ಸ್ಕೊಳ್ಳಲ್ಲ, ಏನಿದ್ರೂ ನಾಲ್ಕರ ಒಳಗಡೆ ಬಂದರೆ ಮಾತ್ರ ಅದು ಬೋಟ್ ನೆಕ್ ಆಗಿರುತ್ತೆ. ಐದು ಸಾಮಾನ್ಯವಾಗಿ ಫ್ರಂಟು ಬ್ಯಾಕ್ ಎರಡು ಬೋಟ್ ನೆಕ್ ಇರುವಂಥ ಬ್ಲೌಸಿಗೆ ಐದು ಬರೋದು ಕಡಿಮೆ, ಮೂರುವರೆ ಮೂರು ಮೂರುವರೆ ನಾಲ್ಕುವರೆಗೂ ಬಂದಿರುತ್ತೆ. ಮೂರು ಇಡಿಸೋದು ಕಡಿಮೆ, ಮೂರುವರೆ ನಾಲ್ಕು ಈಗ ನಡೀತಾ ಇರೋದು ನೋಡಿ. ನಂತರ ಇದು ಬಂದು front deep neck, back back boat neck. ಇದು ಸೈಜು ಕೂಡ ಚೆಸ್ಟ್ ಸೈಜು ಕೂಡ same twenty eight to thirty ಸೈಜ್ಗೆ ಎಷ್ಟನ್ನು ತೊಗೋಬೋದು ನಾವು ಹಾರ್ಮೋಲು ಶೋಲ್ಡರು. ಇದಕ್ಕಿಂತ ನಾವು ಇದರಲ್ಲಿ ಇನ್ನೂ ಒಂದು ಏನಂದರೆ ನೀವು ಇದರಲ್ಲಿ ನಾವು ಯಾವುದೇ ರೀತಿ ಬ್ಯಾಕಲ್ಲಿ ನೋಡಿ, ಬ್ಯಾಕ್ ಏನಿರುತ್ತೆ ಇಷ್ಟು ಬೋಟ್ ನೆಕ್ ಬರುತ್ತೆ.
ಇಷ್ಟು ಬೋಟ್ ನೆಕ್ ಬರುತ್ತಲ್ಲ, ಇಲ್ಲಿ ಯಾವುದೇ ರೀತಿ ಡಿಸೈನು ಬರೋದಿಲ್ಲ. ಇದು ಓನ್ಲಿ ಬೋಟ್ ನೆಕ್. ಬೇಕಿದ್ದರೆ ಬ್ಯಾಕಲ್ಲಿ ಇಲ್ಲಿ ಹುಕ್ಕು ಬರ್ಬೋದು, ನಿಮಗೆ ಸೆಂಟ್ರ್ ಹುಕ್ಕು ಬರ್ಬೋದು ಅಥವಾ ಫ್ರಂಟಲ್ಲೂ ಕೂಡ ಬರ್ಬೋದು. ಸಾಮಾನ್ಯವಾಗಿ ಈ ಬೋಟ್ ನೆಕ್ ಅಂತ ಅಂದರೆ ಬ್ಯಾಕಲ್ಲಿ ಹುಕ್ಕು ಬರುತ್ತೆ, ಯಾಕೆಂದರೆ ಮುಂದೆ ನಮಗೆ ಕತ್ತುವರೆಗೂ ಇರೋದ್ರಿಂದ ಮುಂದೆ ಹುಕ್ಕು ಇಡಿಸೋದು ಕಡಿಮೆ. ಬ್ಯಾಕಲ್ಲಿ ಕಂಪಲ್ಸರಿಯಾಗಿ ಬೋಟ್ ನೆಕ್ಕಿಗೆ ಹುಕ್ಕು ಬರೋದು ಬ್ಯಾಕಲ್ಲೇ ಬರುತ್ತೆ ಬೋಟ್ ನೆಕ್ಕಿಗೆ. ಇದು ನೋಡಿ ಈ ಥರ ಇರುತ್ತೆ, ಇಲ್ಲಿ ಯಾವುದೇ ರೀತಿ ಡಿಸೈನ್ ಅನ್ನೋದು ಇರೋದಿಲ್ಲ, ಆಯಿತಾ. ಈ ನೆಕ್ಕಿಗೆ ನೀವು ಸೇಮ್ ತಗೊಂಡು ಈ ನೆಕ್ ಯಾವ ಥರ ಬರುತ್ತೆ ಅಂದರೆ ಸೇಮ್ ಇಲ್ಲಿ ಏನು ಬೋಟ್ ನೆಕ್ ಇದೆ ಇದೇ ರೀತಿಯಾಗಿ ಬಂದು ಇಲ್ಲಿ ಹನಿ ಶೇಪ್ ಅಥವಾ ಹಾರ್ಟು ಅಥವಾ ಯಾವುದಾದ್ರೂ ಒಂದು ನಿಮಗೆ ಇಲ್ಲಿ ಡಿಸೈನ್ ಬರ್ಬೋದು. ನೋಡಿ, ಇದು ಹನಿ ಶೇಪ್ ಕೂಡ ಬರಬಹುದು ಅಥವಾ ಇಲ್ಲಿ ಏನಾದರೂ ಹಾರ್ಟ್ ಕೂಡ ಬರ್ಬೋದು ನಿಮಗೆ. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಹಾಗಾಗಿ ಇದ್ರದ್ದು ಸೈಜ್ ಏನೇನು ಬರುತ್ತೆ ಅಂತ ನೋಡೋಣ. ಇದಕ್ಕೆ ಸೇಮ್ ಶೋಲ್ಡರ್ ಬಂದು ಆರು ಇಂಚಿನ ತೊಗೊಳ್ತಾ ಇದ್ದೀನಿ. ಇದಕ್ಕೂ ಹಾರ್ಮೋಲ್ ಕೂಡ ಆರೂವರೆ ತೊಗೊಂಡಿದ್ದೀನಿ. ಕಂಪಲ್ಸರಿಯಾಗಿ ಹಾಫ್ ಇಂಚು ಶೋಲ್ಡರ್ ಡೌನ್ ತೊಗೋಬೇಕಾಗುತ್ತೆ ನೀವು, ಇದಕ್ಕೆ ಮರಿಬಾರ್ದು. ಈ ನೆಕ್ಕಿಗೂ ಅಷ್ಟೇ, ಈ ನೆಕ್ಕು ಈ ಫ್ರಂಟ್ ನೆಕ್ಕಿಗೆ ಡೀಪ್ ಜಾಸ್ತಿ ಆಯಿತು ಅಂದರೆ ನೆಕ್ ಡೌನಿಂಗ್ ತೊಗೋಬೇಕಾಗುತ್ತೆ ಕಾಲು ಇಂಚು. ಇದಕ್ಕೆಲ್ಲ ನಾವು ಶೋಲ್ಡರ್ ಡೌನಿಂಗ್ನ ತೊಗೋಬೇಕಾಗುತ್ತೆ. ನೋಡಿ, ಇದಕ್ಕೂ ಕೂಡ ನಾನು ಹಾರ್ಮೋಲು ಆರು ಇಂಚು ತೊಗೊಂಡಿದ್ದೀನಿ. ನೆಕ್ ವಿಡ್ತ್ ಬಂದು ನಾನು ಮೂರು ಇಂಚಿಗೆ ತೊಗೊಂಡಿದ್ದೀನಿ. ಇದಕ್ಕೆ ಇದಕ್ಕೂ ಏನು ಒಂದು one inch half inch difference ಇರುತ್ತೆ ಅಷ್ಟೇ, ಆದ್ರೇನು ಇದು ಚೇಂಜ್ ಆಗಿರುತ್ತೆ. ಬೋಟ್ ನೆಕ್ ಅಂದರೆ ಫುಲ್ಲು ಪ್ಲೇನ್ ಈ ಥರ ಇರುತ್ತೆ, ಇಲ್ಲಿ ಯಾವುದೇ ರೀತಿ ಡಿಸೈನ್ ಇರೋದಿಲ್ಲ. ಇದು ಫ್ರಂಟ್ ಡೀಪ್ ನೆಕ್ ಬಂದು ಬ್ಯಾಕಲ್ಲಿ ಬೋಟ್ ನೆಕ್ ಬಂತಂದರೆ ಈ ಥರ ಎಲ್ಲ ಬೋಟ್ ನೆಕ್ ಇಟ್ಟು ನಂತರ ಇಲ್ಲಿ ಡಿಸೈನ್ ಬೇಕಿದ್ದರೆ ತೆಗಿಬಹುದು, ಬೇಡ ಅಂದರೆ ಕೂಡ ಬಿಡಬಹುದು ನೀವು. ನಂತರ ಮುಂಭಾಗದ್ದು ಐದು ಅಥವಾ ಐದೂವರೆ ಕೂಡ ನೀವು ತಗೋಬೋದಾಗುತ್ತೆ. ಬ್ಯಾಕಲ್ಲಿ ನೀವು ಮೂರುವರೆ ಇಂಚಿನ ತಗೋಬೋದು. ಇಷ್ಟು ತಗೊಂಡು ನೀವು ಬೇಕಿದ್ದರೆ ಈ ಥರ ಡಿಸೈನ್ನ ಕ್ರಿಯೇಟ್ ಮಾಡ್ಕೋಬಹುದು, ಇಲ್ಲಾಂದರೆ ಇದೇ ರೀತಿ ಬೋಟ್ ನೆಕ್ ಕೂಡ ಬಿಡ್ಬೋದು. ಈ ಸೈಜ್ಗೆ ಇಷ್ಟು ಬರುತ್ತೆ. ನಂತರ ಕಾಲರ್ ಸೈಜ್ಗೆ ನೋಡೋಣ. ಕಾಲರ್ ಸೈಜು ತುಂಬಾ ಹೊಲಿಯೋರು ಕಡಿಮೆ ಇದ್ದಾರೆ, ತುಂಬ ಜನ ಹೊಲಿಯೋದು ಕಡಿಮೆ ಇರುತ್ತೆ. ಯಾಕೆಂದರೆ ಕಾಲರ್ ಬ್ಲೌಸ್ಗೆ ಏನು ಎಷ್ಟು ತೊಗೋಬೇಕು ಅನ್ನೋದು ತುಂಬಾ ಕನ್ಫ್ಯೂಷನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಇದಕ್ಕೆ ನಾವು ಎಷ್ಟೆಲ್ಲ ತೊಗೋಬೋದು ಅಂತ ನೋಡೋಣ. ಇದು ಚೆಸ್ಟ್ ಸೈಜ್ ಎಷ್ಟಿದೆ, ಇಪ್ಪತ್ತೆಂಟರಿಂದ ಮೂವತ್ತರವರೆಗೂ ಸೇಮ್ ಸೈಜ್ ಇದೆ ಇದು. ನಂತರ ಇದಕ್ಕೆ ಶೋಲ್ಡರ್ ಬಂದು ಆರೂವರೆ ಇಂಚ್, ಆರೂವರೆ ಇಂಚ್ ಯಾಕೆಂದರೆ ಇದು ಸೈಜು ತುಂಬ ಕಡಿಮೆ ಇದೆ. ಸೈಜ್ ಹೇಗೆ ಜಾಸ್ತಿ ಆಗುತ್ತೋ ಅವರು ಶೋಲ್ಡರ್ ಎಷ್ಟು ಬರುತ್ತೋ ಅನ್ನೋದ್ರ ಮೇಲೆ ನಮಗೆ ಆರೂವರೆ ಇಂಚು ಕರೆಕ್ಟಾಗಿ ಬರುತ್ತೆ. ಯಾಕೆಂದರೆ ಅವ್ರ ಶೋಲ್ಡರ್ ಬಂದು ಹದಿಮೂರು ಇಂಚ್ ಇರುತ್ತೆ ನಾರ್ಮಲ್ಲಾಗಿ. ತೆಳ್ಳಗಿರೋರು ಟ್ವೆಂಟಿ ಏಯ್ಟ್ ಸೈಜ್ ಅಂದರೆ ಎಷ್ಟು ಇರ್ತಾರೆ ಅವರು, ತುಂಬ ತೆಳ್ಳಗಿರ್ತಾರೆ.
ಹಾಗಾಗಿ ಆರೂವರೆ ಇಂಚನ್ನ ನೀವು ತೊಗೋಬೋದು. ಇದರಿಂದ ಕರೆಕ್ಟ್ ಕಾಲರು ಶೋಲ್ಡರು ಅಷ್ಟೇ ನೀಟಾಗಿ ಕೂಡುತ್ತೆ. ಇದಕ್ಕಿಂತ ಜಾಸ್ತಿ ಕಡಿಮೆನೂ ಮಾಡೋಕ್ಕೆ ಹೋಗಬಾರ್ದು. ಇದು ಅಷ್ಟೇ ಆರೂವರೆ ಇಂಚ್ ಆರ್ಮೋಲ್ ತೊಗೊಂಡಿದ್ದೀನಿ. ಇದಕ್ಕೂ ಅಷ್ಟೇ ಒಂದು ಅರ್ಧ ಇಂಚು ಕಂಪಲ್ಸರಿ ಶೋಲ್ಡರ್ ಡೌನ್ ತಗೊಳ್ಳೇಬೇಕು ಈ ಥರ ಎಲ್ಲ ಬ್ಲೌಸಿಗೆ. ನಂತರ ಇದು ಕತ್ತಿನ ಅಗಲ ನೋಡೋಣ ನಾವು. ಕತ್ತಿನ ಅಗಲ ನೋಡೋದಾದರೆ ನಾನು ಇಲ್ಲಿ ಎರಡೂವರೆ ಇಂಚನ್ನ ತೊಗೊಂಡಿದ್ದೀನಿ. ಏಕೆಂದರೆ ನಾನು ಏನು ನಿಮಗೆ ಈ ಮೆಜರ್ಮೆಂಟ್ ಚಾರ್ಟ್ನ ಕೊಡ್ತಾ ಇದ್ದೀನಿ, ಇವು ಎಲ್ಲ ಸೈಜು ಎಲ್ಲ ಥರ ಬ್ಲೌಸನ್ನು ನಾನು ಸ್ಟಿಚ್ ಮಾಡಿ ಕೊಟ್ಟಿರುವಂಥದ್ದೇ. ಯಾವುದೇ ರೀತಿ ಆಲ್ಟ್ರೇಷನ್ ಆಯಿತು ಏನೂ ಬಂದಿಲ್ಲ. ಹಾಗಾಗಿ ಅದೇ ಮೆಜರ್ಮೆಂಟ್ನೇ ನಾನು ಈಗ ನಿಮಗೆ ಕೊಡ್ತಾ ಇರೋದು. ಇದು ಬ್ಯಾಕಲ್ಲಿ ನೀವು ಐದೂವರೆ ತೊಗೋಬೋದು ಅಥವಾ ಆರು ಇಂಚ್ ಕೂಡ ತೊಗೋಬೋದು. ಕಾಲರ್ ನೆಕ್ಕಿಗೆ ಆದಷ್ಟು ನೀವು ನೆಕ್ಕನ್ನ ಮೇಲೆ ಮಾಡೋಕ್ಕೆ ಹೋಗಬೇಡಿ, ಇದು ಒಂದು ಗಮನ ಇಟ್ಕೊಳ್ಳಿ. ಐದೂವರೆ ಇತ್ತು ಅಂದರೆ ಆರು ಇಂಚ್ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡೇ ಇಡಬೇಕಾಗತ್ತೆ. ಯಾಕಂದರೆ ಬ್ಯಾಕಲ್ಲಿ ನಮಗೆ ಕರೆಕ್ಟಾಗಿ ನೆಕ್ಕಿಗೆ ಕೂಡೋದ್ರಿಂದ ಇದು ಒಂದು ಸ್ವಲ್ಪ ಹಿಂದೆ ಮುಂದೆ ಆಗೋ ಚಾನ್ಸ್ ಇರೋದೇ ಇಲ್ಲ. ಹಾಗಾಗಿ ಫ್ರಂಟ್ ನೆಕ್ ಏನಾದರೂ ಅವ್ರದ್ದು ಐದೂವರೆ ಇತ್ತು ಅಂದರೆ ನೀವು ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಆರು ಇಂಚ್ ಕೂಡ ತೊಗೋಬೋದು. ಆರಿದ್ದರೆ ಆರೂವರೆ ಕೂಡ ನೀವು ತೊಗೋಬಹುದು. ಇದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ನಂತರ ಬ್ಯಾಕಲ್ಲಿ ನಾವು ಎಷ್ಟು ತೊಗೋಬೋದು? ಬ್ಯಾಕಲ್ಲಿ ನಾವು ಹಾಫ್ ಇಂಚು ತೊಗೋಬೋದು ಈ ಸೈಜ್ಗೆ. ಓನ್ಲಿ ಹಾಫ್ ಇಂಚ್ ಮಾತ್ರ ಇದು ನೋಡಿ, ಜೀರೋ ಪಾಯಿಂಟ್ ಫೈವ್ ಇಷ್ಟನ್ನು ನಾವು ಬ್ಯಾಕ್ ನೆಕ್ಕನ್ನು ತಗೋಬೋದು. ಈ ರೀತಿಯಾಗೆಲ್ಲ ತಗೊಂಡಾಗ ನಮಗೆ ಇದು ಕಾಲರ್ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಈ ಸೈಜಲ್ಲಿ ಯಾರಿದ್ದೀರಾ, ಟ್ವೆಂಟಿ ಏಯ್ಟ್ ಟು ತರ್ಟಿ ಸೈಜಲ್ಲಿ ಯಾರಿದ್ದೀರಾ, ಇದರಲ್ಲಿ ನೀವು ಈ ಥರ ಬ್ಲೌಸ್ನ ಇದರಲ್ಲಿ ಯಾವುದಾದ್ರೂ ನಿಮಗಿಷ್ಟ ಆಗಿರುವಂಥ ಈ ಸೈಜ್ಗೆ ಕಟ್ ಮಾಡಿ ಸ್ಟಿಚ್ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಹೇಗೆ ಬಂದಿದೆ ಬ್ಲೌಸ್ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಆ ಥರ ನೀವು ಸ್ಟಿಚ್ ಮಾಡಿ ಹಾಕ್ಕೊಂಡಾಗ ನನಗೆ ನಿಮ್ಮ ಕಡೆ ಯಾವ ರೀತಿ ಕಟಿಂಗ್ ಇದೆ ನೋಡಿ, ಕಟಿಂಗು ಸೈಜು ಸೇಮ್ ಇರುತ್ತೆ, ಬಟ್ ಮತ್ ಮೆಥಡ್ ಮಾತ್ರ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ. ಅಷ್ಟು ಬಿಟ್ಟರೆ ಇದು ಈಗ ನೀವು ನನ್ನ ಮೆಥಡಲ್ಲಿ ಕರಿ ಕಲಿತಾ ಇದ್ದೀರಾ ಅಂತಂದಾಗ ಇದು ನಿಮಗೆ ಯಾವುದೇ ರೀತಿ ಕನ್ಫ್ಯೂಷನ್ ಆಗೋದಿಲ್ಲ. ಈ ಮೆಥಡಲ್ಲಿ ನೀವು ಇದೇ ಮಾರ್ಕ್ನ ಮಾಡಿದಾಗ ಆ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಆದಷ್ಟು ನೀವು ಕಮೆಂಟ್ ಮಾಡಿ ತಿಳಿಸಿ. ಇದು ಇದು ಟ್ವೆಂಟಿ ಏಯ್ಟ್ ಟು ತರ್ಟಿ ಕೊಟ್ಟಿರೋದು, ನಾಳೆ ಕೂಡ ನಿಮಗೆ ಮುಂದುವರಿಬೇಕು, ನನಗೆ ತರ್ಟಿ ಟು ಟು ತರ್ಟಿ ಫೋರ್ವರೆಗೂ ನನಗೆ ಇದೇ ರೀತಿ ಎಲ್ಲ ನೆಕ್ಕದು ಬರುವಂಥ ಬ್ಲೌಸಿಂದು ಮೆಜರ್ಮೆಂಟ್ ಚಾರ್ಟ್ ಬೇಕು ಅನ್ನೋರು ಆದಷ್ಟು ಖಂಡಿತ ಲೈಕ್ ಕೊಡಿ, ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ thank you, thank you so much.